ನಮಸ್ಕಾರ ವೀಕ್ಷಕರೇ, anna bhagya ಯೋಜನೆಯಲ್ಲಿ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸುಮಾರು ಎರಡು ಕಂತಿನ ಹಣ ಅದು ನಿಮಗೆ ಜಮಾ ಆಗ್ತಾ ಇದೆ. ಇದುವರೆಗೂ ಕೂಡ ನೀವು ಈ ಒಂದು ಸೆಪ್ಟೆಂಬರ್ ವರೆಗೂ ಕೂಡ ಹಣವನ್ನ ಪಡೆದಿದ್ರಿ. ಜೂನ್ ಆಗಿರ್ಲಿ, ಜುಲೈ ಆಗಿರ್ಲಿ, ಆಗಸ್ಟ್ ಆಗಿರ್ಲಿ, ಸೆಪ್ಟೆಂಬರ್ ತಿಂಗಳ ಹಣದಲ್ಲಿ ಒಂದು ಮೂರು ಕಂತಾದ್ರೂ ನೀವು ಹಣವನ್ನ ಪಡ್ಕೊಂಡಿದ್ರಿ. ಒಂದು ಅಥವಾ ಎರಡು ಕಂತುಗಳು ಪೆಂಡಿಂಗ್ ಉಳಿದಿರಬಹುದು ಬಹಳ ಆದ್ರೆ. ಸೊ ಹಾಗಾದ್ರೆ ಆ ಒಂದು ಕಂತುಗಳನ್ನ ಹಣವನ್ನ ಹೇಗ್ ಪಡ್ಕೊಳ್ಳೋದು ಅನ್ನುವಂಥದ್ದನ್ನ ಮುಂದೆ ತಿಳಿಯೋಣ. ಆದ್ರೆ ಇಲ್ಲಿ ಈಗ ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳ ಹಣ ಸೊ ಈ ಒಂದು ಹದಿನಾಲ್ಕು ಜಿಲ್ಲೆಗಳಿಗಾದ್ರೂ ಜಮಾ ಆಗ್ತಾ ಇರುವಂತದ್ದು. ಸೊ ಇವತ್ತು ಹಾಗಾದ್ರೆ ಈ ಒಂದು ಹದಿನಾಲ್ಕು ಜಿಲ್ಲೆಗಳನ್ನ ಮುಖ್ಯವಾಗಿ ನಾವು ತಿಳ್ಕೊಳ್ಬೇಕು. ಯಾಕಂದ್ರೆ ಒಂದು ಹದಿನಾಲ್ಕು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗುವಂತಹ ಚಾನ್ಸಸ್ ಹೆಚ್ಚಾಗಿದೆ. ಸೊ ಹೀಗಾಗಿ ಬಹಳ ಇಂಪಾರ್ಟೆಂಟ್ ಮಾಹಿತಿ ಆಗಿರುವಂತದ್ದು. ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲಾನು ಕೂಡ ಕ್ಲಿಯರ್ ಆಗಿ ನಾನು ತಿಳಿಸ್ಕೊಡ್ತೀನಿ. ಸೊ ಟೋಟಲಿ anna bhagya ಯೋಜನೆಯಲ್ಲಿ ಕೆ ಎಚ್ ಮುನಿಯಪ್ಪನವರು ಏನ್ ಅಪ್ಡೇಟ್ ಕೊಟ್ಟಿದಾರಲ್ಲ, ಪ್ರತಿಯೊಂದನ್ನ ಈ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಆಗಿ ನೋಡೋಣ. ಸೊ ಹಾಗಾದ್ರೆ ವಿಡಿಯೋನ ಕೊನೆವರೆಗೂ ವಾಚ್ ಮಾಡೋದ್ರ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂತ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ನಾನು ಟಾಪಿಕ್ ಗೆ ಬಂದ್ಬಿಡ್ತೀನಿ. ವೀಕ್ಷಕರೇ, ಈ ಒಂದು ಗೃಹ ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹೇಗ್ ಸರಿಯಾಗಿ ಹಣ ಬರ್ತಾ ಇದೆ, ಆದ್ರೆ anna bhagya ಯೋಜನೆಯಲ್ಲಿ ಸರಿಯಾಗಿ ಹಣ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಬಹಳಷ್ಟು ಜನ ಕಮೆಂಟ್ ಮಾಡಿದ್ರಿ. ಹೌದು ವೀಕ್ಷಕರೇ, ನಾವು ಕೂಡ ಗಮನಿಸಿದ ತಕ್ಷಣ ಸೊ ನಮಗೂ ಕೂಡ ಗೊತ್ತಾಗಿರ್ಬೋದು ಇದೇನೆ. ಒಂದು ಕಂತಿನ ಹಣ ಬಂದ್ರೆ ಇನ್ನೊಂದು ಕಂತಿನ ಹಣ ಪೆಂಡಿಂಗ್ ಉಳಿದಿದೆ, ಇನ್ನೊಂದು ಕಂತಿನ ಹಣ ಜಮಾ ಆದ್ರೆ ಇನ್ನೊಂದು ಕಂತಿನ ಹಣ ಪೆಂಡಿಂಗ್ ಉಳಿದಿದೆ. ಈ ರೀತಿ ಒಂದು ಎರಡು ತಿಂಗಳ ಹಣ ಜಮಾ ಆದ್ರೆ ಒಂದಲ್ಲ ಎರಡು ತಿಂಗಳ ಹಣ ಪೆಂಡಿಂಗ್ ಉಳಿದಿರುವಂತದ್ದು ನಿಜಾನ. ಈಗ ಡಿ ಬಿ ಟಿ ಆಪ್ ಮುಖಾಂತರ ನೀವು ಚೆಕ್ ಮಾಡಿದ್ರೆ ಗೊತ್ತಾಗತ್ತೆ, ಖಂಡಿತವಾಗ್ಲೂ ಇಲ್ಲಿ ಸುಮಾರು ನಿಮಗೆ ಒಂದು ಹತ್ತು ಕಂತು ಆಗಿದಾವ ಅಂತ ಅನ್ಕೊಳ್ಳಿ. ಅದರಲ್ಲಿ ಒಂದು ನಾಲ್ಕರಿಂದ ಐದು ಕಂತುಗಳು ಮತ್ತೆ ಪೆಂಡಿಂಗ್ ಉಳಿದಿರುವಂತದ್ದೇನೆ. ಒಬ್ಬ ವ್ಯಕ್ತಿಗಾದ್ರೂ ಪ್ರತಿಯೊಂದು ಕಂತಿನ ಹಣ ಜಮಾ ಆಗಿರುವಂತದ್ದು ಕಾಣ್ತಾ ಇಲ್ಲ. ಇಲ್ಲಿ ಒಂದಲ್ಲ ಎರಡಲ್ಲ ಮೂರಲ್ಲ ಒಂದು ನಾಲ್ಕೈದು ಕಂತುಗಳಾದ್ರೂ ಪೆಂಡಿಂಗ್ ಉಳಿದಿರುವಂತದ್ದು. ಸೊ ಹಾಗಾದ್ರೆ ನೀವು ಒಂದ್ ಕೆಲಸ ಮಾಡ್ಬೇಕಾಗತ್ತೆ, ಡಿ ಬಿ ಟಿ ಆಪ್ ಮುಖಾಂತರ ನೀವು anna bhagya ಯೋಜನೆಯಲ್ಲಿ ನಿಮಗೆ ಹಣ ಜಮಾ ಆಗಿದೆಯಾ ಅಥವಾ ಇಲ್ವಾ ಅನ್ನುವಂಥದ್ದನ್ನ ಚೆಕ್ ಮಾಡ್ಕೊಳ್ಬಹುದು ಈಸಿ ಪ್ರೊಸೆಸಿಂಗ್ ಮುಖಾಂತರ. ಸೊ ಹಾಗಾದ್ರೆ ಹೇಗ್ ಚೆಕ್ ಮಾಡ್ಕೊಳ್ಳೋದು ಅನ್ನುವಂಥದ್ದನ್ನ ನಾನು ಈಗಾಗಲೇ ಸಾಕಷ್ಟು ವಿಡಿಯೋಗಳಲ್ಲೇ ತಿಳಿಸ್ಕೊಟ್ಟಿದ್ದೀನಿ. ಸೊ ಅದೇ ರೀತಿ ನೀವು ಆ ಒಂದು ವಿಡಿಯೋನ ನೋಡ್ಕೊಂಡ್ರೆ ಗೊತ್ತಾಗತ್ತೆ. ಆ ಒಂದು ವಿಡಿಯೋ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಸೊ ಅಲ್ಲಿಂದ ನೀವು ನೋಡ್ಕೊಂಡು ಈಸಿ ನಿಮ್ಮ ಮೊಬೈಲ್ ಅಲ್ಲಿ ಚೆಕ್ ಮಾಡ್ಕೊಳ್ಬಹುದು. ಮುಖ್ಯಸ್ಥೆಯ ಆಧಾರ್ ಕಾರ್ಡ್ ನಂಬರ್ ಇದ್ರೆ ಸಾಕು, ನೀವು ಆರಾಮಾಗಿ ಚೆಕ್ ಮಾಡ್ಕೊಳ್ಬಹುದಾಗತ್ತೆ. ಸೊ ಹಾಗಾದ್ರೆ ಆ ಒಂದು ವಿಡಿಯೋನ ಆಮೇಲೆ ನೋಡ್ಕೊಳ್ಳಿ. ಈಗ ಈ ಒಂದು anna bhagya ಯೋಜನೆಯಲ್ಲಿ ಏನೇನ್ ಬದಲಾವಣೆಗಳಾಗಿದ್ದಾವೆ ಅನ್ನುವಂಥದ್ದನ್ನ ನೋಡೋಣ. ಈಗಾಗಲೇ ಸಾಕಷ್ಟು ರೇಷನ್ ಕಾರ್ಡ್ಗಳು ರದ್ದಾದ ತಕ್ಷಣವೇ ಈಗ ನೀವು ಎಲಿಜಿಬಲ್ ಇದ್ದೀರಾ ಅಂತ ಹೇಳ್ಬಿಟ್ಟು ನಿಮ್ಗೆ ಹಣವನ್ನ ಹಾಕ್ತಾ ಇದ್ದಾರೆ. ಅದರಲ್ಲಿ ಸಾಕಷ್ಟು ಕಂತಿನ ಪೆಂಡಿಂಗ್ ಉಳಿಸ್ತಾ ಇದೆ. ಇದಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂದ್ರೆ, ಇದನ್ನೆಲ್ಲಾನು ಹೊರತುಪಡಿಸಿ ನಮಗೆ ಪದಾರ್ಥಗಳನ್ನ ಕೊಟ್ಟಿದ್ರೆ ನಡೀತಾ ಇತ್ತು, ಈ ಕಡೆ ಅಕ್ಕಿ ಕೊಟ್ಟಿದ್ರು ಸಹಿತ ನಡೀತಾ ಇತ್ತು ನಮಗೆ, ಹೌದಲ್ವಾ? ಈಗ ನೋಡಿ, ಆ ಪದಾರ್ಥಗಳನ್ನ ಕೊಟ್ಟಿದ್ರೆ ಡೈರೆಕ್ಟ್ ಆಗಿ ನ್ಯಾಯಬೆಲೆ ಅಂಗಡಿಗಳಲ್ಲಿ ಹೋಗಿ ತಗೋಬಹುದು, ಅಕ್ಕಿಗಳನ್ನ ಕೊಟ್ಟಿದ್ರೆ ಡೈರೆಕ್ಟ್ ಆಗಿ ನ್ಯಾಯಬೆಲೆ ಅಂಗಡಿಗಳಲ್ಲಿ ಹೋಗಿ ತಗೋಕೊಳ್ಬಹುದು. ಆದ್ರೆ ಈ ಒಂದು ಹಣ ಕೊಟ್ಟಿದ್ರೆ ಒಂದ್ ತಿಂಗಳದ ಹಾಕ್ಬೋದು, ಒಂದ್ ತಿಂಗಳು ಬಿಡ್ಬೋದು, ಇದು ಅವರ ಕೈಯಲ್ಲಿರುತ್ತೆ. ಸೊ ಹೀಗಾಗಿ ನಮಗೆ ಸರಿಯಾಗಿ ಹಣ ಜಮಾ ಆಗ್ತಾ ಇಲ್ಲ. ಸೊ ಅದಕ್ಕೋಸ್ಕರ ಬಹಳಷ್ಟು ಜನರು, ಸುಮಾರು ನೈಂಟಿ ತ್ರೀ ಪರ್ಸೆಂಟ್ ಫಲಾನುಭವಿಗಳು ನಮಗೆ ಈ ಒಂದು ಪದಾರ್ಥಗಳನ್ನ ಕೊಡಿ ಅಥವಾ ಅಕ್ಕಿಯನ್ನ ಕೊಡಿ ಅಂತ ಕೇಳ್ಕೊಂಡಿರುವಂತದ್ದು. ಸೊ ಇದಾದ ತಕ್ಷಣವೇ ನಮಗೆ ಮತ್ತೆ ಈ ಒಂದು ಏನು ಟೋಟಲಿ ಐದು ಕೆಜಿ ಅಕ್ಕಿ ಮತ್ತೆ ಐದು ಕೆಜಿ ಅಕ್ಕಿ ಬದಲಾಗಿ ಹಣವನ್ನ ಕೊಡ್ತಾ ಇದಾರೆ. ಸೊ ಹಾಗಾದ್ರೆ ನಾವು ವೇಟ್ ಮಾಡಿ ನೋಡ್ಬೇಕು. ಈಗ ಸಚಿವ ಸಂಪುಟ ಸಭೆಯಲ್ಲಿ ಏನ್ ನಿರ್ಧಾರ ತೆಗೆದುಕೊಳ್ತಾರೆ ಅದ್ರ ಬಗ್ಗೆ ಏನು ಡೀಟೇಲ್ಸ್ ಇನ್ನು ಕೊಟ್ಟಿಲ್ಲ ಕೆ ಎಚ್ ಮುನಿಯಪ್ಪನವರು.
ಸದ್ಯಕ್ಕೆ ನಿಮಗೆ ಈ ಒಂದು ಐದು ಕೆಜಿ ಅಕ್ಕಿ ಸಿಗುತ್ತೆ. ಐದು ಕೆಜಿ ಅಕ್ಕಿಯ ಬದಲಾಗಿ ಹಣನೇ ಸಿಗ್ತಾ ಹೋಗುತ್ತೆ. ಆದ್ರೆ ಸರಿಯಾಗಿ ಹಣ ಹಾಕ್ತಾ ಇಲ್ಲ ಅನ್ನುವಂತಹ ಒಂದು ಆ ಅಭಿಪ್ರಾಯ ಪ್ರತಿಯೊಬ್ಬ ಮಹಿಳೆಯರದಾಗಿರುತ್ತೆ. ಸೊ ನೀವ್ ಹೇಗ್ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸ್ತೀರಿ, ಪ್ರತಿಭಟನೆ ಮಾಡ್ತೀರಿ, ಸೊ ಅದೇ ರೀತಿ ಇಲ್ಲಿ ಕೂಡ ಮಾಡಿದ್ರೆ ತಾನಾಗಿನೇ ಹಾಕ್ತಾರೆ ಅಮೌಂಟ್, ಹೌದಲ್ವಾ? ಈಗ ನೋಡಿ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸರಿಯಾಗಿ ಹಾಕ್ತಾ ಇರಲ್ದ ಸಂದರ್ಭದಲ್ಲಿ ನೀವು ಪ್ರತಿಭಟನೆಗಳನ್ನ ಮಾಡಿದ್ರಿ ಸುಮಾರು ಹನ್ನೊಂದನೇ ಕಂತಿನಲ್ಲಿ ಅದು. ಸೊ ಆಮೇಲೆ ಸತತವಾಗಿ ಕರೆಕ್ಟ್ ಆಗಿ ಹಣ ಹಾಕ್ತಾ ಬಂದಿದ್ದಾರೆ. ಈಗ ಸದ್ಯದಲ್ಲಿನೇ ನಿಮಗೆ ಹದಿನಾರನೇ ಕಂತಿನ ಹಣ ಕೂಡ ಬರಲಿದೆ. ಹಾಗೆ anna bhagya ಯೋಜನೆಯಲ್ಲಿ ಕೂಡ ಸರಿಯಾಗಿ ಹಣ ಹಾಕ್ಬೇಕಂದ್ರೆ ಅದು ನಿಮ್ಮಿಂದ ಮಾತ್ರ ಸಾಧ್ಯ. ಸೊ ನೀವೇನಾದ್ರೂ ಪ್ರಯತ್ನ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗತ್ತೆ. ಮಹಿಳೆಯರಿಗೆ ಹೇಳ್ತಾ ಇದ್ದೀನಿ ಇದನ್ನ ನಾನು. ಆ ಇದು ನೀವು ಮಾಡ್ಕೊಳ್ಬಹುದು. ಒಂದು ಇಲ್ಲಪ್ಪ ನಮಗೆ ಪದಾರ್ಥಗಳನ್ನು ಕೊಡಿ ಅಥವಾ ನಮಗೆ ಅಕ್ಕಿಯನ್ನ ಕೊಡಿ ಡೈರೆಕ್ಟ್ ಆಗಿ ಅನ್ನುವಂಥದ್ದಾದ್ರೂ ಸಹಿತ ನಡೆಯುತ್ತೆ. ಸೊ ಇದು ನಿಮ್ಮ ಮೇಲೆ ಡಿಪೆಂಡ್ ಆಗಿರತ್ತೆ. ಈಗ ಸದ್ಯಕ್ಕೆ ನಿಮಗೆ ಆರು ಜನ ಇದ್ದ ಮನೆಗೆ ಎಷ್ಟು ಒಂದು ಸಾವಿರದ ಇಪ್ಪತ್ತು ರೂಪಾಯಿದಂತೆ ಟೋಟಲಿ ಎರಡು ಕಂತಿನ ಹಣ ಎರಡು ಸಾವಿರದ ನಲ್ವತ್ತು ರೂಪಾಯಿ ಹಣ ಜಮಾ ಆಗ್ತಾ ಇರುವಂತದ್ದು. ಇಲ್ಲಪ್ಪ ನಮ್ಮ ಮನೆಯಲ್ಲಿ ಐದು ಜನ ಇದ್ದೀರಿ ಅಂದ್ರೆ ಎಂಟುನೂರ ಐವತ್ತು ರೂಪಾಯಿದಂತೆ. ಸೊ ನಿಮ್ಮ ಮನೆಯಲ್ಲಿ ಎಷ್ಟು ಜನರಿದ್ದೀರಿ ಅದರ ಆಧಾರದ ಮೇಲೆ ನಿಮಗೆ ಹಣ ಜಮಾ ಆಗ್ತಾ ಬರತ್ತೆ. ಸೊ ಅದೇ ರೀತಿಯಾಗಿ ಇದನ್ನ ಟೋಟಲಿ ನೀವು ಇಂಟು ಮಾಡ್ಕೊಂಡು ನೋಡಿ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇರ್ತೀರಿ, ಸೊ ಅದರ ಆಧಾರದ ಮೇಲೆ ನಿಮ್ಗೆ ಹಣ ಜಮಾ ಆಗತ್ತೆ. ಇಷ್ಟು ನಿಮಗೆ ಆ ಒನ್ನ ಭಾಗದಲ್ಲಿ ಅಪ್ಡೇಟ್ ಆದ್ರೆ ಇನ್ನು ಈ ಒಂದು ಹದಿನಾಲ್ಕು ಜಿಲ್ಲೆಗಳನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಯಾವ್ಯಾವ ಜಿಲ್ಲೆಗಳಿಗೆ ಹಣ ಬರ್ತಾ ಇದೆ ಅನ್ನುವಂಥದ್ದನ್ನ ನಾವು ನೋಡೋಣ. ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಧಾರವಾಡ, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಮೈಸೂರು ಇಷ್ಟು ಜಿಲ್ಲೆಗಳಿಗಾದ್ರೂ ಹಣ ಬಿಡುಗಡೆ ಆಗ್ತಾ ಇದೆ. ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗತ್ತೆ ಡೆಫಿನೆಟ್ಲಿ. ಆದ್ರೆ ಹಂತ ಹಂತವಾಗಿ ಜಮಾ ಆಗತ್ತೆ, ಇದಕ್ಕೋಸ್ಕರ ಟೈಮ್ ಕೂಡ ತಗೊಳುತ್ತೆ. ನೀವು ಒಮ್ಮೆಲೆ ಜಮಾ ಆಗ್ಬೇಕಂದ್ರೆ ಆ ರೀತಿ ಜಮಾ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಇದರಲ್ಲಿ ಸಾಕಷ್ಟು ಪ್ರೊಸೆಸಿಂಗ್ ಗಳಿರ್ತವೆ. ಈಗ ನೋಡಿ, ಹಣಕಾಸು ಇಲಾಖೆದಿಂದ ಒಂದು ಆಹಾರ ಇಲಾಖೆಗೆ ಹಣ ಹೋಗ್ಬೇಕಾಗತ್ತೆ. ಅದನ್ನ ಹಣ ಇದ್ದಿದ್ದು ಡಿಬಿಟಿಗೆ ಟ್ರೆಜರಿಗೆ ಪುಷ್ ಆಗ್ಬೇಕು. ಅಲ್ಲಿಂದ ಬ್ಯಾಂಕ್ ಗಳು ಅಪ್ಡೇಟ್ ಮಾಡ್ಕೊಂಡು ನಿಮ್ಮ ಖಾತೆಗೆ ಹಣವನ್ನ ಜಮಾ ಮಾಡಬೇಕು. ಮತ್ತೆ ಎಲ್ಲ ಕ್ಲಿಯರ್ ಆದ ತಕ್ಷಣ ಮತ್ತೆ ಆಹಾರ ಇಲಾಖೆ ಇರುವಂತಹ ಫೈಲ್ ಅನ್ನ ಎಷ್ಟು ಜನರಿಗೆ ಹಾಕಿದೀವಿ, ಎಷ್ಟು ಜನರು ಬಾಕಿ ಇದ್ದಾರೆ, ಎಷ್ಟು ಆಲ್ಮೋಸ್ಟ್ ಕ್ಲಿಯರ್ ಆಗಿದೆ ಅನ್ನುವಂಥದ್ದನ್ನ ಹಣಕಾಸು ಇಲಾಖೆಗೆ ಮತ್ತೆ ವಾಪಸ್ಸಾಗಿ ಕಳಿಸ್ಬೇಕು. ಈ ರೀತಿ ಸೈಕಲ್ ತರ ಪ್ರೊಸೆಸಿಂಗ್ ಇರತ್ತೆ ಪ್ರತಿ ತಿಂಗಳು ಕೂಡ. ಇದಕ್ಕೋಸ್ಕರ ಎಲ್ಲರೂ ಕೂಡ ಸಹಕರಿಸಬೇಕಾಗತ್ತೆ. ನಾವು ಸಹಕರಿಸೋಣ, ಆದ್ರೆ ಹಣ ಜಮಾ ಮಾಡ್ಲಿಲ್ಲ ಅಂದ್ರೆ ಜಮಾ ಮಾಡುವ ಹಾಗೆ ನಾವೆಲ್ಲರೂ ಸೇರಿಸಿ ಮಾಡೋಣ, ಓಕೆನಾ? ಸೊ ಅವ್ರು ಮಾತು ಕೊಟ್ಟಿದ್ದಾರೆ ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಕರೆಕ್ಟ್ ಆಗಿ ಹಣ ಹಾಕ್ಬೇಕಾಗತ್ತೆ. ಈ ಒಂದು ಪೆಂಡಿಂಗ್ ಉಳಿದಿರುವಂತಹ ಕಂತುಗಳನ್ನ ನೀವು ಪಡ್ಕೊಳ್ಬೇಕಂದ್ರಕ್ಕಿಂತ ಮುಂಚೆ ಎಷ್ಟು ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ, ಯಾವ ಯಾವ ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ ಅನ್ನೋದನ್ನ ಮುಖ್ಯವಾಗಿ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಡು, ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ವಿಡಿಯೋ ಕೊಟ್ಟಿರ್ತೀನಿ, ತಿಳ್ಕೊಂಡು ಕಮೆಂಟ್ ಮಾಡಿ ನೋಡೋಣ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಅದ್ರ ಬಗ್ಗೆ ನಾನು ಡೀಟೇಲ್ಸ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಇಷ್ಟು ನಿಮಗೆ ಅಪ್ಡೇಟ್ಸ್ ಕೊಡ್ಬೇಕಾಗಿತ್ತು, ಕೊಟ್ಟಿದ್ದೀನಿ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಣ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಅವಶ್ಯಕ ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.